ये वार्ड नंबर इकतीस में जो गो- गो- जोड़ गुमट कंपाउंड को लग को है।
तो अंदर क्या झाड़ी वगैरह है क्या?
झाड़ी बहुत से है, कचरा भी बहुत है वहाँ पे।
ये किसने लगाई सर, आप क्या पता?
उसको नहीं क्या ऑटोमेटिक लगा हुआ। हमने जैसे ही मालूम हुआ तो इमीडिएटली हम पहुँच गए। पहुँचने के बाद में हम अ, अग्निशामक को फ़ोन किए हम, तो इमीडिएटली आके सर्विस हमारे को अच्छा है।
नुकसान वगैरह हुआ?
नुकसान क्या नहीं हुआ, हो सकता था।
मतलब
हाँ, टाइम को नहीं आया तो हो सकता था नुकसान। और सब अ, झोपड़पट्टी एरिया है, गरीब लोग आए, हाँ, और उसमें रोज का रोज लाने को खाने को लोग आए हो, उस वैसे कौन से बड़े पैमाने पे लोग नहीं हैं। तो इनके लिए थोड़ा हमारे एम बी पाटिल साहब को, हमारे सिटी एम एल ए साहब को भी मैं हमारी कड़कड़ी विनती है और उनसे गुजारिश है कि थोड़ा इमीडिएटली इस वार्ड नंबर थर्टी वन पे तवज्जो दिए। मैं वार्ड नंबर थर्टी वन से मेंबर बंदे नवाज बिड़गी।
ಇವತ್ತಿನ ದಿವಸ ವಾರ್ಡ್ ನಂಬರ್ ಮೂವತ್ತೊಂದು ಈ ಸಿಗ್ಯಾಪ್ ಸ್ಕೂಲ್ ಬಾಜು ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಏನಿದೆ ಅಲ್ರಿ, ಆಕಸ್ಮಿಕವಾಗಿ ಈ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಸ್ವಚ್ಛತಾ ಇರೋ ಇರುವುದರ ಕಾರಣದಿಂದ ಆಕಸ್ಮಿಕವಾಗಿ ಬೆಂಕಿ ತಗೊಂಡಿದ್ದೀರಿ. ಆ ಬೆಂಕಿ ಆದ ತಕ್ಷಣನೇ ವಾರ್ಡ್ ನಂಬರ್ ಮೂವತ್ತೊಂದು ಬೀಳಗಿ ಮೆಂಬರ್ ಅವರು ತಕ್ಷಣ ಅಗ್ನಿಶಾಮಕ ದಳದವರಿಗೆ ಫೋನ್ ಮುಖಾಂತರ ಹೇಳಿದ್ರು ಈ ಟೈಪ್ ಆಗಿದೆ ಅಂತೇಳಿ. ಅವ್ರಿಗೆ ಮೊದಲನೇದಾಗಿ ಅಗ್ನಿಶಾಮಕದವರಿಗೆ ದಳದವರಿಗೆ ಧನ್ಯವಾದಗಳು ಹೇಳ್ಬೇಕು. ಯಾಕಪ್ಪ ಅಂದ್ರೆ ಐದರಿಂದ ಹತ್ತು ನಿಮಿಷನಾಗ ಇಲ್ಲಿ ಬಂದ್ ಕಿಶಿಂದ ಅವರು ಅವ್ರ ಕರ್ತವ್ಯನ ಅವ್ರು ಮಾಡಿ ಕಿಶಿಂದ ಪೂರಾ ಆಗು ಅನಾಹುತಗಳನ್ನ ತಪ್ಪಿಸಿದ್ರು. ಇಲ್ಲಿ ಇರುವುದು ಏನಪ್ಪಾ ಅಂದ್ರೆ ಈ ಪೂರಾ ಸ್ಲಮ್ ಐತಿ ಇಲ್ಲಿ. ಅವ್ರ ಮನೆಯಲ್ಲಿ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲಿ ಗ್ಯಾಸ್ ಇದೆ ಸರ್. ಗ್ಯಾಸ್ ಇರೋದ್ರಿಂದ ಅವ್ರು ಪೂರಾ ಹೊರಗೆ ಗ್ಯಾಸ್ ತಗ್ಸಕತ್ತಿದ್ರು ಮೆಂಬರ್ ಸಾಹೇಬ್ರು ಇಲ್ಲಿಂದ. ಅದು ಒಂದು ದೊಡ್ಡ ಅನಾಹುತ ಆಗೋದಿತ್ತು, ಅದು ತಪ್ಪಿಸಿ. ಮತ್ತೀಗ ಇದು ಏನು ಅಗ್ನಿಶಾಮಕದೊಳಗೆ ಧನ್ ಧನ್ಯವಾದಗಳು ಹೇಳುತ್ತಾ ತಮಗೆ ತಮ್ಮ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್. ಏನೇ ಏನಿಲ್ಲ ಸರ್, ಈ ಆರ್ಕಾಲಜಿ ಡಿಪಾರ್ಟ್ಮೆಂಟ್ನಾಗ ಏನಿದೆ ಇಲ್ಲ, ಇಲ್ಲಿ ಎಲ್ಲ ಪೂರಾ ಒಣಗಿ ಡ್ರೈ ಗಿಡಗಳೆಲ್ಲ ಈ ಬೇಸಿಗೆ ಕಾಲದಿಂದ ಒ- ಪೂರಾ ಗಿಡಗಳು ಒಣಗ್ಯಾವ ಸರ್. ಅದು ಯಾವ ಟೈಪ್ ಹತ್ತೈತಿ ಏನ್ ಹತ್ತೈತಿ ಬೆಂಕಿ ಗೊತ್ತಿಲ್ಲ. ಪೂರಾ ಪೂರಾ ಕಚಡ ಐತಿ ಸರ್. ಒಂದರಿಂದ ಇದು ಅಬ್ದುಲ್ ರಜಾ ದರ್ಗಾ ಹಿಂದಿನ ಸರ್, ಜೋಡಗುಮುಟ್ ಹಿಂದಿನ ಸರ್. ಆಕ್ಚುಲಿ ಇದು ಪೂರಾ ಸ್ಲಮ್ ಐತಿ ಸರ್. ಇದು ಪೂರಾ ಅದು ಕಂಪೌಂಡಿಗೆ ಹಚ್ಚೆ ಐತ್ರಿ. ಇದು ಒಂದ್ ಗಿಡ ಒಣಗಿದೈತಿ, ಅದಕ್ಕೆ ಪೂರಾ ಹಚ್ಚಿ ಕಿಶನ್ ಒಂದ್ ಹತ್ತು ಗಿಡಗಳಿಗೆ ಹತ್ತಿತ್ತು ಇದು. ಅದು ಅಗ್ನಿಶಾಮಕ ದಳದವ್ರು ಬಂದ್ ಕಿಶನ್ ಇಮಿಡಿಯೇಟ್ಲಿ ಅದನ್ನ ಪೂರಾ ಕರ್ತವ್ಯ ಅವ್ರು ಮಾಡ್ಯಾರ ಸರ್.